ಅಂಬಲಿ ನೀಡಿ ಕಷ್ಟ ಕಾರ್ಪಣ್ಯ ಕಳೆಯುವ ತಾಯಿ, ಬೇಡಿ ಬಂದ ಭಕ್ತರನ್ನ ಕೈ ಹಿಡಿಯುವ ಅಮ್ಮ, ನಾಡದೇವಿಯಾಗಿ ಬೆಟ್ಟದಲ್ಲಿ ನೆಲೆ ನಿಂತ ಭುವನಮ್ಮ, ಸುರಗಿರಿ ವಾಸಿನಿ ಶ್ರೀ ಭುವನೇಶ್ವರಿ ಉತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಅಕ್ಟೋಬರ್ ಇಪ್ಪತ್ತೇಳರಂದು ಸಂಜೆ ಸರಿಸುಮಾರು ನಾಲ್ಕು ಗಂಟೆಯಿಂದ ಅಂಬಾರಿ ಉತ್ಸವ ನಿಗದಿಯಾಗಿದೆ. ಪ್ರತಿ ಬಾರಿಗಿಂತ ಈ ಬಾರಿ ಮತ್ತಷ್ಟು ವಿಶೇಷತೆಗಳಿಂದ ನಡೆಯಲಿದೆ ನಾಡಮ್ಮನ ವೈಭವ. ವಿವಿಧ ಕಲಾ ತಂಡಗಳು ಉತ್ಸವಕ್ಕೆ ಮೆರುಗು ನೀಡಲು ಸಜ್ಜಾಗಿವೆ. ಪುಣೆಯ ಪ್ರಸಿದ್ಧ ಡೋಲ್ ತಾಷಾ ತಂಡವು ಭುವನೇಶ್ವರಿ ಉತ್ಸವದಲ್ಲಿ ಭಾಗಿಯಾಗಲಿದೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗಿರಿಯಲ್ಲಿ ಸೇರಲು ರಾಜ್ಯದ ಅನೇಕ ಕಲಾ ತಂಡಗಳು ಕಾತರದಲ್ಲಿವೆ. ರಂಗುರಂಗಿನ ಕಾರ್ಯಕ್ರಮಗಳು ಈ ಬಾರಿ ಆಯೋಜನೆಯಾಗಿವೆ. ಸುರಗಿರಿ ಬೆಟ್ಟದಲ್ಲಿ ವಿರಾಜಮಾನವಾಗಿ ಕುಳಿತ ದೇವಿಯ ವೈಭವ ಕಣ್ತುಂಬಿಕೊಳ್ಳಲು ಮತ್ತು ಕಲಾ ತಂಡಗಳ ಪ್ರದರ್ಶನ ನೋಡುವುದೇ ಒಂದು ಸೌಭಾಗ್ಯ.
ನೀವೇನಾರ ದೀಪಾವಳಿ ಹಬ್ಬಕ್ಕ ಬೈಕ್ ಅಥವಾ ಸ್ಕೂಟಿ ನೋಡಕತ್ತೀರೇನು? ಹಂಗಾರ ತಡ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಮ್ಮ ಮುಧೋಳದಾಗಿರೋ ಅದಿತಿ ಹೋಂಡಾ ಶೋರೂಮ್ಗೆ. ಅಲ್ಲಿ ದೀಪಾವಳಿ ಹಬ್ಬಕ್ಕ ಸಖತ್ ಆಫರ್ ನೀಡಾಕತ್ತಾರ್ರಿ. ನೀವೇನಾದ್ರೂ ಆಕ್ಟಿವಾ ಅಥವಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಏನಾರ ಖರೀದಿ ಮಾಡೋರಿದ್ರಿ ಅಂತಂದ್ರ ಇಲ್ಲಿ ಬರ್ರಿ, ಇವರು ನಿಮ್ಗ ಅಪ್ ಟು ನಾಲ್ಕು ಸಾವಿರ ರೂಪಾಯಿವರೆಗೂ ಡಿಸ್ಕೌಂಟ್ ನೀಡಾಕತ್ತಾರ್ರಿ. ಹಂಗ ಇನ್ನೊಂದು ಒಳ್ಳೆ ಆಫರ್ ಏನಪ್ಪಾ ಅಂತಂದ್ರ, ನೀವೇನಾದ್ರೂ ಹಾರ್ನೆಟ್ ಹಾಗೂ S P one sixty premium bike ಖರೀದಿ ಮಾಡಿದ್ರ ರುಪೀಸ್ ಟ್ವೆಂಟಿ ತೌಸಂಡ್ ವರ್ಗೂ ಡಿಸ್ಕೌಂಟ್ ಅಂತೂ ಕೊಡ್ತಾರ್ರಿ. ನಮ್ಮ ಹೊಂಡಾದಾಗ ಶೈನ್ ಹಂಡ್ರೆಡ್ ಡಿ ಎಕ್ಸ್ ಕೂಡ ಲಾಂಚ್ ಆಗೈತ್ರಿ. ಹಂಗ ಜೊತೆಗೆ ಈ ಬೈಕ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ ಸಾಲಿಡ್ ಸ್ಟೈಲ್, ಸಾಲಿಡ್ ಕಂಫರ್ಟ್ ಹಾಗೂ ಸಾಲಿಡ್ ಮೈಲೇಜ್ ಕೂಡ ಹೊಂದೈತ್ರಿ. ನಮ್ಮ ಅದಿತಿ ಹೊಂಡಾ ಮುಧೋಳ್ ಸೇರಿದಂತೆ ಲೋಕಾಪುರ್, ಜಮಖಂಡಿ, ಬನಹಟ್ಟಿ, ಸಾವಳಗಿ ಹಾಗೂ ಚಿಕ್ಕಲ್ಕಿ ಕ್ರಾಸ್ ಶಾಖೆಗಳಲ್ಲೂ ಕೂಡ ಈ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಕೂಡಲೇ ಭೇಟಿ ನೀಡಿ ಅದಿತಿ ಹೊಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ್ ರೋಡ್, ಮುಧೋಳ್.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.